ಮಹಾನಗರದ ಮಧ್ಯದಲ್ಲಿದ್ದರೂ ಸಾರಿಗೆ ವ್ಯವಸ್ಥೆಯಿಲ್ಲದೆ ನಿತ್ಯ ಕಿಲೋಮೀಟರ್ವರೆಗೆ ನಡೆದುಕೊಂಡು ಶಾಲಾ ಕಾಲೇಜುಗಳಿಗೆ ತೆರಳುತ್ತಿದ್ದ ವಿದ್ಯಾರ್ಥಿಗಳು ತಮ್ಮ ಕಾಲೋನಿಗೆ ಹೊಸ ಬಸ್ಸೊಂದು ಬಂದ ಖುಷಿಯಲ್ಲಿ ಅವರ ಸಡಗರ ಸಂಭ್ರಮ ಮುಗಿಲು ಮುಟ್ಟಿತ್ತು. ಈ ಕುರಿತು ಒಂದು ವರದಿ. belagavi ಮಹಾನಗರದ ಸಹ್ಯಾದ್ರಿ ನಗರದಲ್ಲಿರುವ ಆಶ್ರಯ ಕಾಲೋನಿಗೆ ಬಸ್ ಸೌಕರ್ಯದಿಂದ ವಂಚಿತವಾಗಿದ್ದ ಮಕ್ಕಳು ನಿತ್ಯ ಕಿಲೋಮೀಟರ್ವರೆಗೆ ಕ್ರಮಿಸಿ ಬಸ್ ಹಿಡಿಯಬೇಕಿತ್ತು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಯತ್ನದಿಂದ ಮಂಗಳವಾರ ಆಶ್ರಯ ಕಾಲೋನಿಗೆ ಸಾರಿಗೆ ಬಸ್ನಲ್ಲಿ ಮಕ್ಕಳು ಸಂತಸದಿಂದ ಶಾಲೆಗಳಿಗೆ ತೆರಳಿದರು. ಸಾರಿಗೆ ಬಸ್ ಆಶ್ರಯ ಕಾಲೋನಿಯ ಕೆಬಿ ಬಳಿ ಬರುತ್ತಿದ್ದಂತೆ ಇಲ್ಲಿನ ರಹವಾಸಿಗಳು ಸಾರಿಗೆ ಬಸ್ಗೆ ಪೂಜೆ ಸಲ್ಲಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಾಲಿಕೆಯ ನಾಮನಿರ್ದೇಶಿತ ಸದಸ್ಯ ಮುಸ್ತಾಕ್ ಮುಲ್ಲಾ ಮಾತನಾಡಿ, ಆಶ್ರಯ ಕಾಲೋನಿಯ ಮಕ್ಕಳು ಸಾರಿಗೆ ಬಸ್ಗಾಗಿ ಹರಸಾಹಸಪಡುತ್ತಿದ್ದರು. ಈ ವಿಷಯವನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಗಮನಕ್ಕೆ ತಂದು ಶಾಲಾ ಮಕ್ಕಳಿಗೆ ಅನುಕೂಲ ಮಾಡಿಕೊಡಲಾಗಿದೆ ಎಂದರು.
ನಮ್ಮ ಏರಿಯಾದಾಗ ಬಸ್ ಸಮಸ್ಯೆ ಇತ್ತು ಭಾಳ. ಹುಡುಗರು ಚೆನ್ನಮ್ಮಿಂದ ಬೋಗಾರ್ ಬೇಸ್ ನಡ್ಕೋತ ಹೋಗ್ತಿರು, ಬರೋಬ್ಬರ ಎರಡು ಕಿಲೋಮೀಟರ್ ನಡ್ಕೋತ ಹೋಗ್ತಿರು. ಅದ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮಿನಿಸ್ಟರ್ಗೆ ಹೇಳಿ, ಅಕ್ಕರಿಗೆ ಹೇಳಿ, ಅದ ಅನುಕೂಲ ಮಾಡಿ ಕೊಟ್ಟಿನ ಹೇಳಿ ಮೇಡಮ್ ಮಾಡಿಕೊಟ್ರು. ನಮ್ಗ ಎಲ್ಲಾ ಸಮಸ್ಯೆ ಬಗೆಹರಿಸ್ಕೊಟ್ರು. ಹುಡುಗರಿಗೆಲ್ಲ ಸಮಸ್ಯೆ ಭಾಳ ಆಗಿತ್ತು, ನಡ್ಕೋತ ಹೋಗ್ತಿರು, ಭಾಳ ಇದಾಗತ್ತಿತ್ತು, ತ್ರಾಸ ಆಗತ್ತಿತ್ತು ಭಾಳ ದಿವಸದಿಂದ. ಅದ ಮೇಡಮ್ ಹೇಳಿ ಒಂದ್ ಬಸ್ ಮಾಡಿ ಕೊಟ್ಟಿನ.
ಆಶ್ರಯ ಕಾಲೋನಿಯ ರಹವಾಸಿ ಆಯುಬ್ ದೇಸಾಯಿ ಮಾತನಾಡಿ, ನಮ್ಮ ಕಾಲೋನಿಯ ಶಾಲಾ ಮಕ್ಕಳು ಸೇರಿದಂತೆ ಇಲ್ಲಿನ ಜನರಿಗೆ ಸಮಸ್ಯೆಯಾಗಿತ್ತು. ಪಾಲಿಕೆ ಸದಸ್ಯ ಮುಸ್ತಾಕ್ ಅವರ ಗಮನಕ್ಕೆ ತಂದ ಕೂಡಲೇ ಸಾರಿಗೆ ಬಸ್ ವ್ಯವಸ್ಥೆ ಮಾಡಿಸಿದ್ದಾರೆ ಎಂದರು.
ಎಲ್ಲ ನಮ್ಮ ಗುರು ಹಿರಿಯರಾದಂತ ನಮ್ಮ ಆಶ್ರಯ ಪ್ಲಾಟ್, ಸಹ್ಯಾದ್ರಿ ನಗರ, ವಿದ್ಯಾನಗರ ಮತ್ತ ಈ ಕುಮಾರಸ್ವಾಮಿ ಲೇಔಟ್ ಪರವಾಗಿ ನಾವು ತುಂಬಾ ಧನ್ಯವಾದನ ಹೇಳ್ತೀವಿ. ಯಾಕಂದ್ರ ನಮ್ಗ ತುಂಬಾ ದಿನದಿಂದ ಬಸ್ಸಿನ ಒಂದು ತೊಂದರೆ ಇತ್ತು. ಆ ತೊಂದರೆಯನ್ನ ನಾವು ಇವತ್ತ ನಗರ ಸೇವಕ ಅಂತ ನಮ್ಮ ಮುಸ್ತಕ್ ಮುಲ್ಲಾ ಅವರಿಗೆ ಗಮನಕ್ಕೆ ತಂದಾಗ ಅವರು ನಮ್ಮ ಶ್ರೀಮತಿ ನಮ್ಮ ಲಕ್ಷ್ಮಿ ಅಕ್ಕ ಹೆಬ್ಬಾಳ್ಕರ್ ಅವರಿಗೆ ಹೋಗಿ ಹೇಳಿ ತಕ್ಷಣವಾಗಿ ನಮ್ಮನ್ನ ಬಸ್ ಅನ್ನು ಒಂದು ವ್ಯವಸ್ಥೆ ಮಾಡಿ ಬಿಡುಗಡೆ ಮಾಡಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಪರವಾಗಿ, ಎಲ್ಲರ ಪರವಾಗಿ ನಾವು ಧನ್ಯವಾದಗಳನ್ನ ಹೇಳ್ತೀವಿ.
ಕಾಲೇಜು ವಿದ್ಯಾರ್ಥಿಯೋರ್ವ ಮಾತನಾಡಿ, ಹಲವಾರು ದಿನಗಳಿಂದ ಆಶ್ರಯ ಕಾಲೋನಿಗೆ ಬಸ್ ಸೌಕರ್ಯವಿಲ್ಲದೆ ಐದು ಕಿಲೋಮೀಟರ್ ನಡೆದುಕೊಂಡು ಹೋಗುವ ಪರಿಸ್ಥಿತಿ ಇತ್ತು. ಮುಸ್ತಾಕ್ ಮುಲ್ಲಾ ಅವರು ಹೊಸ ಬಸ್ ಬಿಡುಗಡೆ ಮಾಡಿಸಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿದ್ದಾರೆ ಎಂದರು.
ನಾವು ಸಾರಥಿ ನಗರದಿಂದ ಬಸ್ ಪ್ರಾಬ್ಲಮ್ ಇತ್ರಿ, ನಾವು ನಡ್ಕೋತ ಹೋಗ್ತಿದ್ವಿ ರೀ. ಈಗ ಬಸ್ ಅನುಕೂಲ ಮಾಡಿದಾರೆ ಮುಸ್ತಕನ್ನ, ಧನ್ಯವಾದಗಳು. ನಾನು ಬಸ್ನ್ಯಾಗ ನಿಲ್ ನಿಂತು ಹೋಗ್ತಿದ್ವಿ ರೀ, ಈಗ ಅನುಕೂಲ ಮಾಡಿಕೊಟ್ಟಾರಿ, ಧನ್ಯವಾದ.
ಅಣ್ಣ, ಇಲ್ಲಿಂದ ಚೆನ್ನಮ್ಮ ಅಣ್ಣ ಒಂದ್ ಐದ್ ಕಿಲೋಮೀಟರ್ ಬರ್ತೈತೆ ಅಣ್ಣ, ನಿಂತ್ ಹೋಗಿದ್ದು. ಈಗೆಲ್ಲ ಬಸ್ ಅನುಕೂಲ ಮಾಡಿದಾರ ಅಣ್ಣ. Thanks ಅಣ್ಣ, ಮುಸ್ತಕಣ್ಣ, thanks ಅಣ್ಣ.
ಶಾಲಾ ವಿದ್ಯಾರ್ಥಿನಿ ದೇಸಾಯಿ ಮಾತನಾಡಿ, ಚೆನ್ನಮ್ಮ ವೃತ್ತದಿಂದ ಬೋಗಾರವೇಸ್ ತನಕ ನಡೆದುಕೊಂಡು ಹೋಗುವುದು ಬಹಳ ಕಷ್ಟವಾಗುತ್ತಿತ್ತು. ಈಗ ನಮ್ಮ ಕಾಲೋನಿಗೆ ಬಸ್ ಬಂದಿದ್ದರಿಂದ ನಾವು ಇಲ್ಲಿಂದ ಖುಷಿಯಿಂದ ಹತ್ತಿಕೊಂಡು ಹೋಗಬಹುದು ಎಂದರು.
ನಾವೀಗ ಚೆನ್ನಮ್ಮನಿತ್ರ ಬಾಳ ದೂರ ನಡ್ಕೋತ ಹೋಗ್ಬೇಕಾಗಿತ್ತು ಓ ಆರ್ ಬಸ್ ಹತ್ರ. ಅದಕ್ಕೆ ನಮಗ ಬಾಳ ಕಷ್ಟ ಆಗ್ತಿತ್ತ. ಅದಕ್ಕೆ ನಾವು ನಮ್ಮ ನಗರ ಅಧಿಕಾರಿಗಳಿಗೆ ಹೇಳಿದ್ರು. ಅವರು ಮೇಡಮಿಗೆ ಹೇಳಿ ಒಂದು ಬಸ್ ಬಿಟ್ಟರು. ಅದಕ್ಕೆ ನಮಗೆ ಬಹಳ ಖುಷಿ ಆಗುತ್ತದೆ. ಧನ್ಯವಾದಗಳು. ನಮ್ಮ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಶ್ರೀ ಮುಸ್ತಾಕ್ ಮುಲ್ಲಾ ಅವರಿಗೆ ನಾನು ಹೇಳುತ್ತೇನೆ. ನಮ್ಮ ಏರಿಯಾ ಆಶ್ರಯ ಕಾಲೋನಿ. ನಾವು ಖುಷಿ ಅನ್ಸ್ತೈತೆ ಸರ್, ನಾವೀಗ ಕೂತ್ ಹೋಗ್ತೇವೆ.
ಈ ಸಂದರ್ಭದಲ್ಲಿ ಆಶ್ರಯ ಕಾಲೋನಿಯ ನಿವಾಸಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.